ಹಲೋ ಬೇಬಿ, ಏನು ಮಾಡತ್ತಿ? ಊಟ ನಂದ ನಾ ಆಗ ಮಾಡೀನಿ ಊಟ. ನಿಂದು ಊಟ ಆಗೈತಿಲ್ಲ? ಊಟ ಮಾಡಿದ್ದಿ. ಏನು ಮಾಡತ್ತಿ ಈಗ? ಕೂತಿ ಹೋಗಿ ಬಾಂಡೆ ತಿಕ್ಕಬೇಕಲ್ಲ ಒಂದಿಟ್ಟು, ನಿಮ್ಮ ಅವ್ವಗದು ಸಹಾಯ ಆಕೈತಿಲ್ಲ. ಏ ತಿಕ್ಕತ್ ಬಾ, ಬಾಂಡೆ ತಿಕ್ಕಬೇಕು. ಮುಂದೆ ನೀವು ನಮ್ಮ ಮನೆ ಸೊಸೆ ಆಗಿ ಬರ್ತಿ, ಆಗ ನಮ್ಮಲ್ಲಿ ಬಾಂಡೆ ತಿಕ್ಕಬೇಕಿಲ್ಲ. ಮತ್ತು ಈಗ ತಿಕ್ಕಲ ಗೊತ್ತಾಗಿಲ್ಲ. ತಿಕ್ಬೇಕು, ಬಾಂಡೆ ತಿಕ್ಬೇಕು, ಕಸ ಮುಸುರೆ ಮಾಡ್ಬೇಕು, ಎಲ್ಲ ಮಾಡ್ಬೇಕು, ಒಗ್ಯಾಣ ಒಗಿಬೇಕು. ಈಗ ಮುಂದೆ ನಾ ಅರ್ಜೆಂಟ್ಲಿ ಹೊಂಟಿರ್ತೀನಿ. ಈಗ ನಾನು ಅರ್ಬಿ ಒಗಿಬೇಕು ಅನಿಸ್ತೈತಿ ನಂಗೆ. ಅರ್ಬಿ ಒಗಿಬೇಕಿಲ್ಲ ಪಟಕ್ನ, ಈಗ ಅರ್ಬಿ ಬೇಕಾಗಿರ್ತಾವೆ ನಂಗೆ, ಒಗ್ದು ಹಾಕ್ಬೇಕಿಲ್ಲ ನೀ. ಮತ್ತು ಕಲಿಯಾವಾಗ ನೀ ಅಡ್ಗೆ ಮಾಡಂಗಿಲ್ಲ, ಏನಿಲ್ಲ. ಬರೀ ಹೊರಗೆ ಹೋದ್ನ್ಯಾ ಪಪ್ಸ್ ತಿನ್ನಿ, ಪಾನಿಪುರಿ ತಿನ್ನಿ, ಬರೀ ಇದನ್ನ ತಿನ್ನಿ, ಇದ್ರಾಗ ಇರ್ತೀನಿ ಹಂಗೆ. ಹಾಂ, ಕಲಿ ಕಲಿ, ಒಟ್ಟು ಎಲ್ಲ ಕಲಿ ಅಂತ ಏನಂತಿ? ಮತ್ತು ನಂದು ಊಟ ಮಾಡಿಸ್ತೇನೆ ಬಂದು. ಏ ಮಾಡ್ಸತ್ ಬಾ, ಮುಂದೆ ಮಾಡಿಸ್ಬೇಕಿಲ್ಲ ನಾನು. ಹಾಂ ಹಾಂ, ಮತ್ತೆ ಏನು ಮಾಡತ್ತಿ?
ಈ ಅಣ್ಣ ಅದಾನ, ಅಣ್ಣ ನೋಡಿ.
ಯಾರೋ ಒಬ್ಬರು ಬಂದ್ಗಪ್ಪ, ಆಮೇಲೆ ಮಾತಾಡ್ತೀನಿ ನಿಂದೂಡ.
ಅಣ್ಣ, ಇಲ್ಲಿ ಕನ್ನಡ ಶಾಲೆ ಎಲ್ಲಿ ಬರ್ತೈತಿ?
ಕನ್ನಡ ಸಲ್ಯನಾ?
ಹಾಂ, ನಿಮ್ಮ ಸ್ವಲ್ಪ TC ಹಚ್ಚೋದಿರಿ.
ಯಾಕಣ್ಣ?
ಮಾಸ್ತರ್ ಬಡಾಕ್ತಾನೆ, ಮಾಸ್ತರ್ ಬಡಾಕ್ತಾನೆ.
ಹಾಂ,
ಕನ್ನಡ ಶಾಲೆ ಎಲ್ಲಿದ್ದಿ?
ಕನ್ನಡ ಸಲಿ, ಕನ್ನಡ ಸಲಿ ಇಲ್ಲೇ ಐತಿ ಮುಂದೆ. ಹಿಂಗೆ ಹೋಗ, ಸೀದಾ ಹೋಗಿ, ಸೀದಾ ಹಿಂಗೆ ಎಡಕ್ಕೆ ಹೋಗಿ, ಆಮೇಲೆ ಸೀದಾ ಬಲಕ್ಕೆ ಬಲಕ್ಕೆ ಹೋಗಿ ಮತ್ತೆ ಎಡಕ್ಕೆ ಎಡಕ್ಕೆ ಹೋಗಿ ಮತ್ತೆ ಬಲಕ್ಕೆ ಹೋಗಿ, ಬಲಕ್ಕೆ ಹೋಗಿ ವಾಪಸ್ ಬಾ ಇಲ್ಲಿ ತಕ.
ಹ್ಞೂ ಹಾಂ ಹ್ಞೂ ಹ್ಞೂ
ಇಲ್ಲಿ ತಕ ಬಂದು ಮತ್ತೊಮ್ಮೆ ಹೋಗಿ ಎಡಕ್ಕೆ ಹೋಗಿ ಬಲಕ್ಕೆ ಹೋಗಿ ಮತ್ತೊಮ್ಮೆ ಹೋಗು.
ಕಾಲ ನನ್ನ ಗತಿ ಏನ?
ಮತ್ತೆ ಎರಡು ಸಲ ಕೇಳ್ತೀವಿ, ಹೇಳ್ತೀನಿ ಕೇಳ. ಸೀದಾ ಹೋಗು.
ಹಿಂಗೆ ಏ ನಾ ಹೇಳ್ತೇನೆ, ಹಿಂಗೆ ಹೋಗುದು, ಹಿಂಗೆ ಹೋಗಿ, ಹಿಂಗೆ ಹೋಗಿ, ಹಿಂಗೆ ಹೋಗುದು.
ಹಿಂಗೆ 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 ಹೋಗೋ ಬದ್ಲು ನೀನು ಹಾವನ?
ಹ್ಞೂ
ನಾ ಹೇಳಿದಟ್ಟ ಹೋಗುನಿ. ಇದು ರೋಡ್ ಐತಿಲ್ಲ, ಇದು ರೋಡ್ ಐತಿಲ್ಲ, ಹಿಂಗೆ ಹೋಗು, ಅಲ್ಲಿ ತಗೋ ಹೋಗು, ಆ ಕಡೆಯಿಂದ ಹಿಂಗೆ ಹೋಗೋದು.
ಹಾಂ ಹ್ಞೂ ಅಣ್ಣ, ಚೈನ್ ಮಾಡ್ಕೊಂಡೈತ್ಲ?
ಏ ಏ ಚೇನ್ ಇದನ್ನಲ್ಲ ಕಳ್ಸ, ಬಂಗಾರದ ಐತಿದ. ಯಾಕೆ ಅದಕ್ಕೆ ಕರೀದು, ಅದಕ್ಕೆ ಚೇನ್ ಹೇಳಿದನ ಇದಕ್ಕೆ.
ಇರಲಿ ಚೈನ್. ಹಾಂ
ಒಟ್ಟು ಯಾರಿಗೂ ಗೊತ್ತು ಬಾರ. ಈಗ ಈಗ ನೋಡಪ್ಪ, ನೀ ಚಲೋ ಇದಿ, ನೀ ಬಂದು ಯಾರ ಹಿಂಗೆ ತುಡುಗ ಬಂದು ಅಣ್ಣ ಹಿಂಗೆ ಅಡ್ರೆಸ್ ಕೇಳ್ಕೊತ ಬಂದು ಒಮ್ಮೆ ಹೋದ್ರಂದ್ರೆ ಮತ್ತೆ ಇದಾಕತ್ತಿಲ್ಲ ನನಗೆ.
ಹ್ಞೂ ಹಾಂ ಹಾಂ
ಅದಕ್ಕೆ ಏನು ಮಾಡಿ ಹೇಳಿ, ಯಾರಿಗೂ ಗೊತ್ತಾಗಬಾರ್ದು. 10 ರೂಪಾಯಿ ಕೊಟ್ಟ ಬಾನ ತೊಗೊಂಡು ಲಾಲಿ ಇರ್ತೈತೆ, ಕರಿ ಲಾಲಿ, ಕರಿ ಲಾಲಿ ತೊಗೊಂಡು ಎಲ್ಲ ಕಡೆ ಲಾಲಿ ಹಚ್ಚಿ.
ಹಾಂ ಚಲೋ ಚೈನ್ ಐತ್ಲ, ಭಾರಿ ಐತೆ.
ಭಾರಿ ಐತೋ, ರೋಲೆಕ್ಸ್ ಬಂಗಾರದ ಐತದ.
ಒಂದು ಸಲ ಕೊಡ್ರಿ.
ಏ ಹಂಗ್ಯಾಂಗ ನನ್ನ ಲವರ್ ಕೊಟ್ಟ, ನಿನ್ನ ಲವರ್ ಕೊಟ್ಟ, ನಂಗೆ ನನ್ನ ಲವರ್ ಕೊಟ್ಟ.
ನನ್ನ ಲವರ್ ಅದ.
ನಿಂಗೂ ಲವರ್ ಅದಳು?
ಹ್ಞೂ ಹಾಂ
ಹಾಂ, ಎಷ್ಟನೇ ತಿಕ್ಕಿನ ಸಾಲಿಗೆ?
ಏಳು.
ಏಳನೇ ತಿಕ್ಕಲ್ ಹೊರದಳು. ನಿನ್ನ ವಯಸ್ಸಿನಾಗೈತೆ ನಮ್ಗೆ ಇನ್ನೂ ಚಡ್ಡಿ ಹಾಕೋಕೆ ಬರ್ತಿದ್ರಿಕಿಲ್ಲ.
ಹ್ಞೂ
ನೋಡಿ ಸ್ಟೈಲ್ ಕೂದಲು ನೋಡಿ, ಎಲ್ಲ ನೋಡು ಹೆಂಗೋ.
ಅನ್ನ ಅನ್ನ ಹುಲಿಯಪ್ಪ, ಅನ್ನ ಹುಲಿ.
ಏ ನೀವು ಹುಲಿ ಅದ್ರ
ಬಿಡ್ರಿ, ಹೈಸ್ಕೂಲ್ ಶಾಲೆ ಐತಿ.
ಅಲ್ಲೇ ನಾ ಈಗೇನು ಆತನಿ, ಸೀದಾ ರೋಡ್ ಬಿಟ್ಟು ಹೋಗು, ಅಲ್ಲೇ ಇರ್ತೈತಿ.
ಹಿಂಗೋಗಿ ಹಿಂಗಾಗಿ ಬರ್ತದೆ ಮತ್ತೆ ಒಳ್ಳೆ ಬಂದು.
ಹಾಂ ಹಾಂ, ಹೋಗಿ, ಹ್ಞೂ ಹೋಗಿ ಬಾ.
ಹಾಂ, ಹೋಗಿ ಬರ್ತೀನಿ.
ಹ್ಞೂ ಹಾಂ ಹಾಂ, ಚಲೋ ಐತಿ.
ಚೈನ್ ಮತ್ತು ಚಲೋ ಐತ್ರಿ, ಹೋಗಿ ಬರ್ತೀನಿ.
ಹಾಂ, ಹೋಗಿ ಬಾ, ಹೋಗಿ ಬರ್ರಿ ಆಟ.
ಹಾಂ, ಹೋಗಿ ಬರ್ತೀನಿ.
ಹಾಂ, ಹೋಗಿ ಬರ್ರಿ. ಒಂದು ಸಲ ನನ್ನ ಲವರ್ ಮತ್ತೆ ಅರ್ಧ ಕೊಂಟ ಫೋನ್ ಹಚ್ತೀನಿ.
ಹಲೋ ಬೇಬಿ, ಏ ಅದ ಒಬ್ಬ ಹಿಂಗೆ ಬಂದಿದ್ದ, ಅವಂಗ ಹೈಸ್ಕೂಲ್ ಸಾಲಿ ಬೇಕಾಗಿತ್ತಂತ. ಹೈಸ್ಕೂಲ್ ಸಾಲ್ಯಾಗ ಎದಕ್ಕೆ ಏನೋ TC baby. ಓಹೋ ಅದೆಲ್ಲ ಬಿಡು, ಅವ ಅದಲ್ಲ ಈಗ ಏಳನೇದಾನಂತ ಹುಡುಗ, ಅವಂಗೂ ಲವರ್ದ ಅಂತ. ನನಗೆ ಆ ವಯಸ್ಸಿನಾಗ ಚಡ್ಡಿನ ಹಾಕಕ್ಕೆ ಬರ್ತಿದ್ದಿಲ್ಲ ನಿನಗೆ. ಏ ಹಂಗಲ್ಲ, ಅಂದ್ರೆ ನಿನಗೆ ವಯಸ್ಸಿನಾಗ ಸಾಲಿ ಹೋಗಿದ್ದಿಲ್ಲ, ನೀ ಸಾಲಿ ಹೋಗಿದ್ದೆ ಮನ್ಯಾಗ ಅಳ್ಕೊಂಡಿರ್ತಿದ್ದೆ, ಸಂಬಳ ಗೊಂಡಿ ಮಾರ್ಕೊಂತ ಹೋಗ್ಕೊಂಡ. ಏ ಹೊಲಸು ಹೊಲಸು ಅಂದ್ರೆ ಮತ್ತೆ ಏನು ಹೇಳಿ ನಿಂಗೆ ನಾ? ಹಾಂ, ಮತ್ತೆ ಮತ್ತೆ ಮಾಡತ್ತಿ.
ಒಂದು ಗಿರಾಕಿ ಸಿಕ್ಕಾನ, ಭಾಳ ಡೇಂಜರ್ ಅದಾನ.
ಏನು? ಏನ?
ಚೈನ್ ಐತಿ, ಚೈನ್ ಕಲರ್ ಮಾಡ್ಸಾನ, ಕಲರ್ ಫ್ಯಾಷನ್ ಚೈನ್.
ಯಾವ ಚೈನ್ ಐತೆ?
ಹಾಂ, ಬಂಗಾರ ಬಂಗಾರ.
ಬಂಗಾರ ಬಂಗಾರ ಎಲ್ಲಿ ಕೂತಾನ?
ಹಾಂ, ಈಗ ಚೀಲ ತೊಗೊಂಡು ಆ್ಯಕ್ಷನ್ ಬರೋ ಬಿಡು ನಾನು.
ಏ ಎಬ್ಸ್ಕೊಂಡು ಏನು ಬರ್ತಿ, ಸುಮ್ಮ ಮಾತಾಡಿ ಹೋಗಿ.
ಹ್ಞೂ
ಹಿಂಗೆ ಕೂತಿರ್ತಿಲ್ಲ, ಹಿಂಗೆ ತಕ್ಕೊಂಡು ಬರೋದು ಅದಕ್ಕೆ.
ಹಾಂ ಹಾಂ ಅಲ್ಲಿ ಇಲ್ಲಿ ಸುಮ್ಮ ಕನ್ನಡ ಶಾಲೆಗೆ ಹೋಗಿ ಹಿಂಗೆ ಹೋಗಿ ಸುಮ್ಮ ಬಂದಿನಪ್ಪ.
ಎಲ್ಲಿದಾನು? ಎಲ್ಲಿ? ಏನು ಮಾಡಾಕ್ತಿದಾನ?
ಹಲೋ ಬೇಬಿ ಅನ್ನಕತ್ತಪ್ಪ, ಬೇಬಿ ಅನ್ನಕ್ತಿದ್ದ ಅವ.
ಈಗ ಮತ್ತೆ ಪಟಾಯಿಸ್ಬೇಕಲ್ಲ ನೀನ ತಗೊಂಡ.
ಪಟಾಸ್ತೇನು ಸುಮ್ಮ ಹೋಗಿನಿ ಕೂತೀನಿ ಅಣ್ಣ. ಇಲ್ಲ ಅಣ್ಣ, ಇಲ್ಲಿ ಹೈಸ್ಕೂಲ್ ಶಾಲೆ ಎಲ್ಲಿ ಬರ್ತೈತಿ ಹಿಂಗೆ ಹಿಂಗೆ ಅಂದು ಬಂದಿನಪ್ಪ.
ಏನು ಹೇಳಿ ಬಂದಿ ಮತ್ತೆ ಅವಂಗ? ಮತ್ತೆ ನಿಂದು ಲವರ್ ಅದ ಅಂತ ಹೇಳಿ ಬಂದೇನ?
ಹೋದಾಗ ಬಂದಿನ ಅವ.
ಏನ?
ನನ್ನ ಲವರ್ ಅದಾಳ ಹಿಂಗದ ಅಂತ.
ಮತ್ತೆ ಎಟ್ನೇತಿದ್ದಾಗ ಲವರ್ ಅಂತ ಹೇಳಿ ಬಂದಿ?
10th.
ಅಲ್ಲಿ ಎಟ್ನೇತ್ ಹೇಳ ಹೇಳ ಕರೆ ಹೇಳ. ಈಗ ಹೋಗುದು ಎಟ್ನೇತೆ?
ಸೆವೆಂತ್.
ಮತ್ತೆ ಅಲ್ಲಿ ಟೆಂತ್ ಹೇಳಿ ಬಂದು
ಸೆವೆಂತ್ ಇಲ್ಲ, ಏಳನೇತೆ.
ಬಂತ ತಲೆ ತಿನ್ನಾಕ್ಲು. ಎರಡು ಒಂದ.
ಹಾಂ ಹಾಂ ಹಾಂ, ಹಿಂಗೆ ಹೋಗೋದು, ಹಿಂಗೆ ಹೋಗಿ ಹಿಂಗೆ ಬರ್ತಾನ ಸುಮ್.
ಎರಡು ಒಂದಾಗ ಎಲ್ಲಿ ಕೂತಾನ? ನೀನು ಹುಚ್ಚಿಗತ್ರ ಮಾಡಬೇಡ.
ನಡಿ, ಮನೆಗೆ ಹೋಗ್ತಾನ ಅವ ನಮ್ಮಂದು ಮನೆಗೆ ಹೋಗ್ತಾನ.
ಅವ ಏನು ಮನೆಗೆ ಹೋಗ್ಕಲ್ಲ, ಲವರ್ದ ಇಲ್ಲಕಿ ಆತ.
ಹ್ಞೂ
ಈಗ ಎದ್ದು ಹೋಗುದಿಲ್ಲ ಅವ 3 ತಾಸು ಅಲ್ಲೇ ಮಾತಾಡ್ಕೊತಿರ್ತಾನ.
ಹ್ಞೂ ಹ್ಞೂ ಹಿಂಗೆ ಹೋಗೋದು, ಹಿಂಗೆ ಹೋಗಿ.
ಎಲ್ಲಿ ಅದಾನ? ಇಲ್ಲಿ ಹಿಡ್ದು ಕಾಣ್ತಾನೆ?
ಹಾಂ ಹಾಂ, ಮೊಬೈಲ್ ಜಿಮ್ ಮಾಡೋದು ತೋರಿಸ್ಲ ನೋಡಿ.
ಹಾಂ ನೋಡ್ಲ, ತೆಗಿತೀನಿ ನೋಡ. ಹ್ಞೂ ಕಾಣತೈತಿಲ್ಲ?
ಇಲ್ಲಿ ಇಲ್ಲಿ ನೋಡ್ನಿ, ಇಲ್ಲಿ ನೋಡಿ ಅವ್ನು ಕಾಣಕ ನೋಡಿ ನೋಡಿ ಹೆಂಗೆ ಕೂತಾನ ಅಮ್ಮ.
ಹ್ಞೂ ಹಿಡಿ, ಇದು ಹಿಡಿ. ಏ ಡೇಂಜರ್ ಇವ ಏನ?
ನಡಿ ನಡಿ. ಹಾಂ, ಇವ ನೋಡು.
ಇಲ್ಲ ನೋಡ.
ಹಾಂ ಹಾಂ, ಒಟ್ಟ ಎಲ್ಲ ತುಡುಗು ಮಾಡಿ ನಿನ್ಗೆ 5,000, ನಾ 5,000.
ಹಾಂ, ಬಂಗಾರ ಚೈನ್ 5,000 ರೂಪಾಯಿ ಹೋಗ್ತೈತೇನೋ?
ಹ್ಞೂ,
40,000 ಹೋಗ್ತೈತಿ. ನಿನಗೆ 5 ರೂಪಾಯಿ.
5 ರೂಪಾಯಿ
ಹ್ಞೂ
ನಾ ಮಾಡಂಗಿಲ್ಲ, ಹೋಗಿ ಮನೆಗೆ ಹೋಗ್ತೀನಿ ನೋಡು.
ಏ ಬ್ಯಾಡ ಬ್ಯಾಡ, 10 ರೂಪಾಯಿ ಕೊಡ್ತೀನಿ ನಾನು.
10 ರೂಪಾಯಿ ಬೇಡ, 50, 100 ಕೊಡೋದು ನೋಡು, ಕೊಡುದು.
50 100 ಇರೋದ 500 ಚೈನ್ ಹೋಗ್ತೈತದ.
ಹಾಂ ಹ್ಞೂ, ನಾ ಐಫೋನ್ ಹೊಸರಾಕಂತೇನೆ.
500 ಇಲ್ಲಾಂದ್ರೆ 50,000ದ ಐಫೋನ್ ನೀನು ಒಂದು ಕಿಡ್ನಿ ಮಾರ್ದಾಕೈತಿಲ್ಲ,
ಐಫೋನ್ ಕಿಡ್ನಿ ಇಲ್ಲಪ್ಪ, ಕಿಡ್ನಿ ಬರಂಗಿಲ್ಲ. ಐಫೋನ್ ಒಟ್ಟ ಐಫೋನ್ ತರೋದು.
ಮತ್ತೆ ಇಲ್ಲಾಂದ್ರೆ ಅದು ಮಾರ್ದಾಕೈತಿ ನೋಡು.
ಯಾವುದು ಯಾವುದು ಬೇಡ ಬಿಡ.
ಬಾ.
ಅಣ್ಣ ಅಯ್ಯಪ್ಪ, ಸೌಕರ್ಯ ಆಗ್ತಾನೆ, ಸೌಕರ್ಯ ಸೌಕರ್ಯ. ಐಫೋನ್ ಆಗ್ತಾನೆ, ಐಫೋನ್ ಐಫೋನ್ ತರ್ತಾನ ಐಫೋನ್.
ಐಫೋನ್ ಬಂಗಾರ ಐತಿಲ್ಲ ಯಾವನ.
ನಡಿ ಸುಮ್ ನಡಿ. ಐಫೋನ್ ಆಗ್ತಾನ ಐಫೋನ್. ಆಮೇಲೆ ಕ್ಯಾಮ್ರಾ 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 ವಿಡಿಯೋ ಮಾಡಕ್.
30 ರೂಪಾಯಿ ಐತಿ ನೋಡಿ ಏನದ.
ಇಲ್ಲೋ, 40,000 ಐತಿ. ನಿಮ್ಗೆ 10,000 ನಾ ಬಾಕಿ ರೊಕ್ಕ ನನ್ನ ಐಫೋನ.
ಹೆಂಗ ಏನ? ಆ ತುಡುಗ್ ಮಾಡವ ನಾನ.
ಏನೇ ಇಲ್ಲ. ಹಾಂ.
ನೀ ಸುಮ್ ಕುಂಡಿರ್ಬೇಕಲ್ಲಿ.
ಹಾಂ ಹಾಂ, ಆಯ್ತು ತಗೋ.
ನೋಡು, ಎಲ್ಲಿ 30 ರೂಪಾಯಿ ಚಂದ ಕಲರ್ ಹಚ್ಚಾನೆ ನೋಡಿ ಇಲ್ಲಿ.
ನನಗೇನು ಮಾಡ, ಗಿಡ ಕಟ್ ಹೊಡಿ.
ಅದು ಬಂಗಾರ ಇರ್ಲಿಕ್ಕಂದ್ರೆ ಸಹ್ಯ ಹೊಡಿತಾನ.
ಹಾಂ.
ಇದಕ್ಕೆ ಊರ್ಲಾಕತ್ತಾನ ಇದಕ್ಕೆ.
ನಾ ಹೈಸ್ಕೂಲ್ ಶಾಲೆ ಹೋಗೋ ಗಿಡಗಳು ಅದಾವಲ್ಲ, ಟಾಕಿ ಒಂದು ಅದ. ಇಲ್ಲಿ ಹಳೆ ಶಾಲೆ ಐತ್ರಿ, ಆ ಶಾಲಿನ ಗಿಡಗಳು, ಗಿಡದ ಬಡ ಒಂದು ದೊಡ್ಡ ಕಲ್ಲು ಐತಿ ನೋಡ್ಯಾನ. ಹಾಂ, ಆ ಕಲ್ಲಾಗಿಲ್ಲ, ಕಲ್ ಮೇಲೆ ಕೂತ ಮಾತಾಡ್ಕೋತ ಕೂತೇನೆ. ಮತ್ತು ಕಪ್ಪ ಅಲ್ಲಿ ಯಾರೋ ಇಬ್ರು ಇನ್ಕ ಬಂದಿಲ್ಲ, ಅವ್ನ ಜೋಡ ಮತ್ತೊಬ್ಬ ಬರಾಕತ್ತಾನು. ಆಮೇಲೆ ಆತನ ಗಪ್ಪ ನೀನು ಆಮೇಲೆ ಹಚ್ಚಲಿ. ಆಯ್ತು, ಒಂದು ಪಪ್ಪಿ ಕೊಡ್ಲ. ಹಾಂ, ಕೊಡು. ನಿಮ್ಮ ಮನ್ಯಾನವ್ರು ಇದ್ರೆ ಏನತ್ತು ಕೊಡ್ಲ, ನಾನು ಕೊಡ್ಲ. ಆಯ್ತು.
ಇವ ಏನ? ಇವ ಏನ?
ಇವ ನೋಡಿ, ಇವ ನೋಡಿ, ಸುಮ್ಮರು ಕೊನೆ ಮಾಡಿದವರು.
ಹೈಸ್ಕೂಲ್ ಶಾಲೆ ನಿಂಗೆ ಇದು ಏನಕರ ಏನ್ಲಕ್ಕೋ ಹಿಂಗೆ.
ಇವಂಗ್ ಗೊತ್ತಿಲ್ಲ ಬಿಡ, ನೀ ಹೇಳ.
ಹಾಂ, ಏ ಏನಿಲ್ಲ ಅವಂಗ ಮತ್ತೆ ಹೆಂಗೆ ಹೇಳ್ಬೇಕು?
ಸರಿ ಅಣ್ಣ, ಕೈ ತೆಗಿ. ಒಟ್ಟ ಹೇಳ್ತಾನೆ, ಇಲ್ಲೇ ಕೊಂಡ್ರ
ಏ ಆಟ ಆಟ.
ಹಂಗೆ ಏ ಬಡಿತೀರ ಹಿಂಗ್ಯಾಕೆ ಹಿಂಗ್ಯಾಕೆ ಮಾಡತ್ತೀರಿ?
ಎಲ್ಲ ಲೊಕೇಶನ್ ಹೇಳು. ಲೊಕೇಶನ್ ಹೇಳೋ ಒಟ್ಟ ಹಿಂಗೆ ಹಿಂಗೆ ಹೇಳು.
ಒಟ್ಟ ಹೇಳ.
ಅದೇರಪ್ಪ, ನಿಮ್ಗೆ ಎಷ್ಟು ಸಲ ಹೇಳಿ ಹಿಂಗೆ ಈಗ ಅದೆಲ್ಲ ಏನು ಗಪ್ಪ ಏನ ಅದೆಲ್ಲ ಸರಿ
ನೋಡಲ್ಲ.
ಇದು ಬಾರ.
ಆಗ್ತೈತಿ. ಹೇಳೋ ಮಾತು ಪೂರಾರ ಕೇಳ್ರಿ ನನ್ನ ಮಾತು.
ನೋಡ, ನಾವ್ ನೋಡ್ತೀವಲ್ಲ,
ಅಯ್ಯೋ.
ಏ ನಿಮ್ಗೆ ಯಾಕೆ ಬೇಕು ಎಲ್ಲ ಅದ?
ಯಾವ್ದೈತಿದ?
ನಂದು ಬಂಗಾರ, ನಾ ಬಂಗಾರ, ನಂದು ಕೊಂಡ ಚೈನು, ನಂದೆಲ್ಲ ಇದು ನಿಮ್ಗೆ ಎದಕ್ಕೆ ಬೇಕು?
ಹೇಳ್ತೀವಲ್ಲಪ್ಪ. ನೀವು ಬಂದು ಏನೇನು ಹೇಳಿದ್ವಿ
ಸುಮ್ ಕೊಂಡ್ರಿ ನಿಮಗೆ.
ದೋಸ್ತ, ಇಲ್ಲೇ ಕೊಂಡ್ರಿ ನೀ ದೋಸ್ತ.
ನಾವು ಎಲ್ಲರಿಗೂ
ದೋಸ್ತ?
ನಮ್ ದೋಸ್ತ ಆಗ್ತೀನಿ ನೀ, ನಮ್ ದೋಸ್ತ.
ದೋಸ್ತ ಏನ ದೋಸ್ತ ನಮ್ಗೆ ರಗಡ್ ಬಂದ ಲೆಕ್ಕ ಇರ್ಲಂಗೆ ದೋಸ್ತರು ಊರಾಗ.
ಈಗ ಅದು ಬಿಡ, ಇವ್ ಬಂದು ಏನೇನು ಹೇಳ ನನಗೆ.
ಹಾಂ, ನಂಗೆ ಹೈಸ್ಕೂಲ್ ಶಾಲೆ ಕೇಳ್ದ ತಮ್ಮ, ಹಿಂಗೋಗು ಹಿಂಗೋಗು, ಹೈಸ್ಕೂಲ್ ಶಾಲೆ ಅಲ್ಲಿ ಐತಿ ಅಂತಂದು.
ಹಾಂ, ಮತ್ತೇನು ಹೇಳ?
ಇದೇನು ಕೇಳ್ದ, ಇದು ಕೊಂಡು ಚೈನ್ ಐತಿ ಅಷ್ಟೇ.
ಮತ್ತೆ ಲವರ್ಗಳು ಅಂತ ಹೇಳಿ ಹೇಳಿದ.
ಹಾಂ, ಇಲ್ಲ, ಹಂಗಲ್ಲ ಬರ್ತಾವ, ಹಂಗಲ್ಲ ಬರ್ತಾವ ಅಂತ ಏಳಂತದ ನೀರು.
ಎಲ್ಲ ಸುಳ್ಳು ಹೇಳ ನಿನಗ.
ಏ ಬೇಡ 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 ಬೇಡ, ಪಾಪ ಸುಳ್ಳು ಹೇಳ್ರ ಬಿಡು ಬಿಡ್ದಾನ.
ಸುಳ್ಳು ಹೇಳ್ಯಾನವ.
ನಿನಗ?
ಅಯ್ಯ.
ನಿನಗ?
ಚೈನ್ ಕೊಡ್ಲ ನಮ್ಗೆ?
ನಿನಗ?
ನಂದೈತಿ ಚೈನ್ ಅದು.
ನಿನಗ?
ನಿಂದ್ಯಾಕೋ ಚೇನ? ನಂದ ಚೇನ.
ನಿನಗ?
ಚೈನ್ ನಂದೈತಿ ಅದು.
ಚೇನ್ ನಂದ.
ನಿನಗ ಲವರ್ದ?
ಏ, ಚೈನ್ ನಂದೈತಿ.
ಚೇನ್ ನಂದೈತಿ ಅದು.
ಅಣ್ಣ, ಚೈನ್ ತಗೊಂಡ್ ಹೋಗ್ಯಾನ ನೋಡು.
ಚೈನ್ ಕೊಳಗಿತ್ತ ಚೈನ್.
ಹಾ.
ನಾ ನೋಡಿ.
ಏಯ್, ನಂದ ಸರ.
ಚೈನ್.
50,000 ರೂಪಾಯಿ ಬಂಗಾರ ಚೈನ್ ಹಾಕಿನಿ.
ಬಂಗಾರ ಚೇನ?
ಹಾ.
ಏ.
ಒಂದ್ ಕಿಕ್ ನಂದೈತಿ ಚೈನ್ ಅದು.
ಏ, ನಂದ.
ಚೈನ್ 50,000 ರೂಪಾಯಿ ನಾನಾ ಕೊಂಡಿಸ್ಕೊಟ್ಟೆ ನಾವು.
ಚೈನ್.
ನೀ ಏ, ನಂದ ಚೇನ್, ನನ್ನ ಲವರ್ ಕೊಂಡ್ಕೊಟ್ಟ ಚೇನ್.
ನಿನ್ ಲವರ?
ಹಾ.
50,000
ಏನ್ ತೆಗ್ದ
ಏ, ನಿಂದ್ರ ನಿಂದ್ರ.
ಮತ್ತ ಅವ್ನ್ ಚೈನ್.
ಚೈನ್ ಚೈನ್ ಚೈನ್.
ನೀ ಚೈನ್ ಅಂತ ಹೇಳನವ.
ಯಾರ? ಏ, ಅವ್ನ್ ದುನಿಯಾ ಆತನೋ, ನಂದೈತಿ ಅದ.
ಚೈನ್ ನಂದೈತಿ. ನಿಂದ್ರ, ಕೊಡ್ತೀನಿ ನಿಂದ್ರ.
ಬಿಡ ಬಿಡ, 50,000 ರೂಪಾಯಿ ಕೊಟ್ಟಿರೋದು.
ನಂದೈತಪ್ಪ ಚೇನ್ ತಮ್ಮ, ಯಾಕೆ?
ಏಯ್,
ತಮ್ಮ, ನಂದೈತಿ ಚೈನ್.
ಏನ್ ಚೇನ್ ನಿಂದೈತೆ?
ಹಾಕೋರ್ಲ ನಾ.
ಅಣ್ಣ, ಹಿಂಗ ಕಟ್ಟೋದು ಅಣ್ಣ, ಅಣ್ಣ.
ನಾ ರೌಡಿಸಮ್ ಮಾಡೋದು ಬಿಟ್ಟ ಬಾದು ಸತ್ತ.
ಅಣ್ಣ, ಅಣ್ಣ.
ನಾವು ಬಿಟ್ಟಿದೇವು ಒಂದ್ ವರ್ಷ ಆತ್.
ಅಣ್ಣ, ಹಿಂಗ ಅಣ್ಣ, ಹಿಂಗ ಕಟ್ಟೋದು ಅಣ್ಣ, ಹಿಂಗ ಹಿಂಗ ಕಟ್ಟೋದು.
ಹಂಗ ಕಟ್ಟೋದಿಲ್ಲ ಅದು. ಹಿಂಗ ಹಾಕೋದು.
ಆಟದ ಊರ್ಲ ಹಾಕ್ತಾನೆ ಇಬ್ರು ತಾಯಿ ಇಲ್ಲದ್ರಾಗ.
ಹ್ಮ್, ನಿನಗ ಹಾಕ್ತಾನ, ನಿನಗ ಮತ್ ನಿನ್ ಲವರೇ ಹುರ್ಲಾಗ್ತಾನ ಮತ್ತೆ ಹೇಳತ್ತಾನ.
ಸುಟ್ಟ ಬಿಡ್ತಾನ, ನಂದೈತಪ್ಪ ಚೇನ್.
ಸುಟ್ಟ ಬಿಡ್ತಾನ ಹೇಳತ್ತಾನ ಈಗ ನಿನಗ.
ಏನ್ ಸುಟ್ಟ?
ಚೈನಾ ಸುಟ್ಟ ಬಿಡ್ತಾನ ಮತ್ತೆ.
ಚೈನ್ ಬರ್.
ಸುಮ್ಮ ಏನ ಹಾಕೊಂಡ್ ಒಂದ್ ಎರಡು ಫೋಟೋ ತಕೊಂಡಿದಾರ ತಕೋ.
ಕೊಟ್ಟಿಲ್ಲ ನನ್ ಚೈನ್ ಅಣ್ಣ, ನನ್ ಚೈನ್ ತಗೊಂಡ್ ಹೋಗ್ಯಾನ.
ಇಲ್ಲಿ ಬಾ ಇಲ್ಲಿ.
ಏನ್ ನಿನ್ ಚೇನ್?
ಚೈನ್ ನಂದೈತಿ ಅದು.
ಹೋಗ್ಬಿಡ.
ಏನ್ ಹೋಗ್ಬಿಡ?
ಚೈನ್ ನಂದೈತಿ ಅದು.
ಹೋಗ್ಬಿಡ. ಏಯ್.
ಚೈನ್ ನಂದೈತಿ.
ನಂದೈತಪ್ಪ ಚೇನ್, ಬರ್ರಿಲ್ಲ.
ಚೈನ್ ನಂದೈತಿ.
ಏ, ಬರ್ರಿ. ಏ, ನಂದು ಚೇನ್ ಐತಿ. ಏ, ಎರಡು ಶಾಲೆದಾರು ನನ್ನ ಚೇನ್ ಐತಿ. 30 ರೂಪಾಯಿ ಕೊಟ್ಟು ಚೇನ್ ತಂದೆ ಅದನ್ನ ಜಾತ್ರೆಯಾಗ. ಅದು ನನ್ನ ಲವರ್ ಕೊಂಡಿಸ್ಕೊಟ್ಟ 30 ರೂಪಾಯಿ. ಇನ್ನು ಮತ್ತೆ ನನ್ನ ಲವರ್ ಮತ್ತೆ ಹೊಸದು ಎಲ್ಲಿ ತರೋದು ಅಂತ ಚೇನು.
ಚೈನ್ ಮಾತ್ರ ಭಾರಿ ಐತಿ.
ಚೈನ್ ನೋಡೋಣ, ಬಂಗಾರದ ಐತನ ಯಾವ್ದು ಐತೆ ನೋಡೋಣ.
ಐಫೋನ್ ಏ.
ಇಟ್ಟು ಓಡಿಸಾಡಿದಿ ತಿಕ್ಕೊಂಡೇನಿಲ್ಲ ತಿಕ್. ಬಂಗಾರ ಚೈನ್ ಇಲ್ಲ.
ಈ ಬಂಗಾರ ಐತಿ ಅದ.
30 ರೂಪಾಯಿ ಚೈನ್ ನಿನಗೆ ಬಂಗಾರ ಹೇಳ್ಯಾನ.
ನಾ ಹೋಗ್ತೀನಿ ಮನೆಗೆ.